ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಸಂಪತ್ತಿಗೆ ಸವಾಲ್ನಲ್ಲಿ ಹಳ್ಳಿಯ ಬಜಾರಿಯಾಗಿ, ಎರಡು ಕನಸು ಸಿನಿಮಾದಲ್ಲಿ ಹದಿಹರೆಯದ ಪ್ರೇಮಿಯಾಗಿ, ಮಯೂರದಲ್ಲಿ ರಾಜಕುಮಾರಿಯಾಗಿ ಚಿತ್ರರಸಿಕರ ಹೃದಯದಲ್ಲಿ ಅಜರಾಮರಾಗಿರುವ manjula ಸರಿಸುಮಾರು ಒಂದು ದಶಕದ ಕಾಲ ಕನ್ನಡ ಸಿನಿಮಾ ರಂಗವನ್ನ ಆಳಿದವರು. ಬಾಲನಟನಾಗಿ ಸಿನಿಮಾ ರಂಗ ಪ್ರವೇಶ ಮಾಡಿದ ನಟಿ manjula ಇದೇ ಸಿನಿಮಾದಲ್ಲಿ ಅವರ ತಂಗಿ ಜೊತೆಗೂ ಪಾತ್ರ ನಿರ್ವಹಿಸಿದ್ರು. ಬಾಲನಟಿಯಾಗಿ ಬಣ್ಣ ಹಚ್ಚಿದ ನಟಿ manjula ಆಮೇಲೆ ಮಹಾನ್ ನಟಿಯಾಗಿ ಮೆರೆದಿದ್ದು ಈಗ ಇತಿಹಾಸ. ಕನ್ನಡಿಗರಿಂದ ದೂರವಾಗಿ ದಶಕಗಳೇ ಕಳೆದಿದೆ. ಆದ್ರೆ ಅವರ ಸಾವಿನ ಬಗ್ಗೆ ಇಂದಿಗೂ ಕೂಡ ಹತ್ತಾರು ಅನುಮಾನ ಇದೆ. ಆತ್ಮಹತ್ಯೆನ, ಕೊಲೆನ, ಆಕಸ್ಮಿಕನ, ಹೀಗೆ manjula ಅವರ ಸಾವಿನ ಬಗ್ಗೆ ಹತ್ತಾರು ಅನುಮಾನ ಸುತ್ತುವರಿತಾನೆ ಇದೆ. ನಟಿ manjula ನಿಧನರಾದ ಮೇಲೆ ಅವರ ಬಗ್ಗೆ ಜನ ಮರೆತೇ ಹೋಗಿದ್ರು. ಅವರಿಗೊಬ್ಬ ಮಗ ಇದ್ದ ಅನ್ನೋದನ್ನ ಬಹುತೇಕರು ಮರೆತಿದ್ದಾರೆ. ನಟಿ manjula ಸತ್ತಾಗ ಮಗ ಚಿಕ್ಕ ಹುಡುಗ. ತಾಯಿಯ ನಿಧನದ ಬಳಿಕ ಮಗ ಏನಾದ ಅನ್ನೋದು ಬಹುತೇಕರಿಗೆ ಗೊತ್ತಾಗಲೇ ಇಲ್ಲ. ಅನಾಥರಾದ್ರ, ಎಲ್ಲಿಗೆ ಹೋದ್ರು, ಈಗ ಹೇಗಿದ್ದಾರೆ, ಇಲ್ಲೇ ಇದ್ದಾರಾ ಅಥವಾ ಬೇರೆಲ್ಲೋ ಜೀವನ ಕಟ್ಕೊಂಡಿದ್ದಾರಾ, ಹೀಗೆ ಇವರ ಬಗ್ಗೆ ಯಾವೊಂದು ಸುಳಿವು ಸಿಗದೆ ಅಂತೆ ಕಂತೆಗಳೇ ಹುಟ್ಕೊಂಡಿದ್ವು. ಆದ್ರೆ ಈಗ ಫಾರ್ the first time ನಟಿ manjula ಅವರ ಮಗನ ಬಗ್ಗೆ ಮಾಹಿತಿ ಸಿಕ್ಕಿದೆ. manjula ಮಗ ಈಗ ಏನ್ ಮಾಡ್ತಿದ್ದಾರೆ, ಯಾವ ಕೆಲಸ ಮಾಡ್ಕೊಂಡಿದ್ದಾರೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, manjula ಅವರ ಮಗನ ಬಗ್ಗೆ ಹೇಳೋದಿಕ್ಕೂ ಮೊದಲು manjulaರ ಬಗ್ಗೆ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. manjula ರಾಜ್ಕುಮಾರ್ರೊಂದಿಗೆ ಮೊದಲು ಕಾಣಿಸಿಕೊಂಡಿದ್ದು ಮೂರುವರೆ ವಜ್ರಗಳು ಸಿನಿಮಾದಲ್ಲಿ. ಆದ್ರೆ ಜನ ಗುರುತಿಸಿದ್ದು ಮಾತ್ರ ಭಕ್ತ ಕುಂಬಾರ ಚಿತ್ರದ ಮೂಲಕ. ಆದ್ರೆ ಸಂಪತ್ತಿಗೆ ಸವಾಲ್ ಸಿನಿಮಾ ಅವರ ವೃತ್ತಿ ಬದುಕಿಗೆ ಬ್ರೇಕ್ ನೀಡಿದ್ದಲ್ಲದೆ ಅವರ ಹೆಸರು ಕನ್ನಡ ಚಿತ್ರರಸಿಕರ ಪಾಲಿಗೆ ಅಜರಾಮರವಾಗಿರುವಂತೆ ಮಾಡ್ತು. ಈ ಸಿನಿಮಾದ ಮೂಲಕ ನಟಿ manjula ಬಜಾರಿ ಅಂತಾನೆ ಮನೆ ಮಾತಾದ್ರು. ಒಂದರ ಹಿಂದೆ ಒಂದರಂತೆ ಅಂಥ ಪಾತ್ರಗಳೇ ಅವರನ್ನ ಹುಡ್ಕೊಂಡ್ ಬಂತು. ಒಂದು ದಶಕಕ್ಕೂ ಹೆಚ್ಚು ಕಾಲ ಸಿನಿಮಾ ರಂಗದಲ್ಲಿದ್ದ manjula ಸುಮಾರು 100 ಸಿನಿಮಾಗಳಲ್ಲಿ ನಟಿಸಿದ್ರು. ಕನ್ನಡ ಪ್ರೇಕ್ಷಕರು manjulaರನ್ನ ನೆತ್ತಿ ಮೇಲೆ ಕೂರಿಸ್ಕೊಂಡು ತಿರುಗ್ತಾ ಇದ್ರು. ಅವರ ಸಮಕಾಲೀನರಾಗಿದ್ದ ಯಾವ ನಟಿಗೂ ಸಿಗದಷ್ಟು ಜನಪ್ರಿಯತೆ ಅವರಿಗೆ ಸಿಕ್ಕಿತ್ತು. ಆತ್ಮೀಯರೇ, ನಟಿ manjula ಸಿನಿಮಾ ರಂಗದಲ್ಲಿ ಕಂಡ ಸಕ್ಸಸ್ಗಿಂತ ವೈಯಕ್ತಿಕ ಜೀವನದಲ್ಲಿ ನೋವುಂಡಿದ್ದೇ ಹೆಚ್ಚು. ಪ್ರೀತಿಸಿ ಮದುವೆಯಾಗಿದ್ದ ಗಂಡ ಅಮೃತಂ ಮದ್ರಾಸ್ನಿಂದ ಆಗೊಮ್ಮೆ ಈಗೊಮ್ಮೆ ಬಂದ್ ಹೋಗ್ತಾ ಇದ್ರು. manjula ತಂಗಿರು ತಮ್ಮಂದಿರು ಮದುವೆಯಾಗಿ ಅವರವರ ಬದುಕಿನ ದಾರಿ ಹಿಡಿದಿದ್ರು. ಅವರ ತಂದೆ ತಾಯಿ ಹೊನ್ನೇನಹಳ್ಳಿ ಸೇರ್ಕೊಂಡಿದ್ರು. manjula ಅವರ ಸುತ್ತ ಇದ್ದವರು ಹಣವನ್ನ ಪ್ರೀತಿಸಿದ್ರೆ ಹೊರತು ಇವರನ್ನಲ್ಲ. ನಿಜವಾದ ಪ್ರೀತಿ ಸ್ನೇಹ ಅನ್ನೋದು manjula ಪಾಲಿಗೆ ಕನಸಾಗಿತ್ತು. ಇಂಥ ಸಂದರ್ಭದಲ್ಲೇ ಅವರಿಗೆ ಮಗ ಹುಟ್ಟಿದ್ದು. manjula ಮಗ ಅಭಿಷೇಕ್ ಹುಟ್ಟಿದ್ದು ಜೂನ್ 5, 1984ರಂದು.
ಮಗ ಅವರ ಪಾಲಿಗೆ ಹೊಸ ಅರ್ಥವನ್ನ, ಕನಸುಗಳನ್ನ ತಂದ್ಕೊಟ್ಟಿದ್ರು. ಸಿದ್ಧಗಂಗೆಯ ಗೌರಿಶಂಕರ ಸ್ವಾಮೀಜಿಯನ್ನ ಕರೆಸಿ ಊರಿನಲ್ಲಿ ಅದ್ಧೂರಿ ನಾಮಕರಣ ಸಮಾರಂಭವನ್ನ ಮಾಡಿದ್ರು. ಮಗ ಹುಟ್ಟಿದ ಖುಷಿಯಲ್ಲಿದ್ದ ಹೊತ್ತಲ್ಲೇ ದುರಂತ ಸಂಭವಿಸಿತ್ತು. ಮಗುವಿಗಾಗಿ ಹಾಲು ಕಾಯಿಸಲು ಅಡುಗೆ ಮನೆಗೆ ಹೋದ್ರು manjula. ಸ್ವಲ್ಪ ಹೊತ್ತಲ್ಲೇ ಒಳಗಿನಿಂದ ಚೀರಾಟ ಕೇಳಿಸಿತ್ತು. ಸಿಲಿಂಡರ್ ಸ್ಫೋಟಗೊಂಡು manjula ತೀವ್ರವಾಗಿ ಸುಟ್ಟು ಹೋಗಿದ್ರು. ಒಂದು ವಾರಗಳ ಕಾಲ ಬದುಕು ಸಾವಿನ ನಡುವೆ ಹೋರಾಟ ನಡೆಸಿದ manjula ಕೊನೆಗೆ ಕೊನೆಯುಸಿರೆಳೆದ್ರು. ಹೊನ್ನೇನಹಳ್ಳಿಯಲ್ಲಿರೋ ಅವರ ಪ್ರೀತಿಯ ತೋಟದಲ್ಲೇ ಅವರನ್ನ ಮಣ್ಣು ಮಾಡಲಾಯಿತು. ಪಾರ್ಟ್ ಮಾಡ್ಕೊಂಡಾದ್ರೂ ಕೊನೆಯವರೆಗೂ ಸಿನಿಮಾ ರಂಗದಲ್ಲಿರ್ತೀನಿ ಅಂದಿದ್ದ manjula ಪಾಲಿಗೆ ಅದು ಸಾಧ್ಯವಾಗಲೇ ಇಲ್ಲ. ಆತ್ಮೀಯರೇ, ನಟಿ manjula ಸಾವನ್ನಪ್ಪಿ 38 ವರ್ಷವೇ ಆಗೋಯ್ತು. manjula ನಿಧನರಾದ ಮೇಲೆ ಅವರ ಮಗನ ಬಗ್ಗೆ ಎಲ್ಲೂ ಸಣ್ಣ ಸುಳಿವಿರಲಿಲ್ಲ. ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋದು ಸಹ ಗೊತ್ತಿರಲಿಲ್ಲ. ನಟಿ manjula ಮಗ ಬೇರೆಲ್ಲೂ ಹೋಗಿಲ್ಲ, ಬೆಂಗಳೂರಲ್ಲೇ ಬದುಕು ಕಟ್ಕೊಂಡಿದ್ದಾರೆ. ಅವರ ಮಗ ಅಭಿಷೇಕ್ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ತಾಯಿ ನಟಿಸಿದ ಎರಡು ಕನಸು ಸಿನಿಮಾ ಅಂದ್ರೆ ಮಗನಿಗೆ ತುಂಬಾ ಇಷ್ಟ. ತಾಯಿ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ್ರು, ಮಗ ಮಾತ್ರ ಸಿನಿಮಾ ರಂಗಕ್ಕೆ ಬರಲಿಲ್ಲ, ಅವಕಾಶಗಳು ಕೂಡ ಸಿಗ್ಲಿಲ್ಲ ಬಿಡಿ. ಆದ್ರೆ ತಾಯಿಯ ನಟನಾ ಬದುಕನ್ನ ಅಲ್ಲಿಗೆ ನಿಲ್ಲಿಸೋದಕ್ಕೆ ಇವರಿಗೆ ಮನಸ್ಸಿಲ್ಲ. ಹೀಗಾಗಿ ಅಭಿಷೇಕ್ ಅವರು ತಮ್ಮ ಮಗನನ್ನ ಸಿನಿಮಾ ರಂಗಕ್ಕೆ ಪರಿಚಯಿಸೋ ಆಸೆ ಇಟ್ಕೊಂಡಿದ್ದಾರೆ. ಅಜ್ಜಿಯಂತೆ ಮೊಮ್ಮಗ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದು ತಂದೆಯ ಕನಸು. ಈ ಕನಸು ಆದಷ್ಟು ಬೇಗ ನನಸಾಗ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.